ಕೆಂಪನ ಪಟ್ಟಿ ಬಾಜು ಮನ್ಯಾಗ ಬಾರಿ, ಕೆಂಪನ ಪಟ್ಟಿ ಹೋದರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಹೋದರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ. ಇಡ್ಲಿ ಇಡ್ಲಿ ಯಾರಿಗೆ ಇಡ್ಲಿ? ಗರಂ ಇಡ್ಲಿ, ತಾಜಾ ತಾಜಾ ಇಡ್ಲಿ. ಇಡ್ಲಿಯಾ ನಿಮಗೆ ಇಡ್ಲಿಯಾ ಯಾರಿಗೆ ಇಡ್ಲಿ? ಗರಂ ಗರಂ ಇಡ್ಲಿ, ತಾಜಾ ತಾಜಾ ಇಡ್ಲಿ. ಇದು ಯಲಬುರ್ಗಿ ಇಡ್ಲಿ, ಇದು ಕಲಬುರ್ಗಿ ಚಟ್ನಿ. ಬರ್ರಿ ಬೇಕಾದ್ರೆ.
आने से उसके आए वहाँ, जाने से उसके जाए वहाँ, बड़ी मस्तानी है मेरी महबूबा, मेरी जिंदगानी है मेरी महबूबा।
ಪಪ್ಪೀರ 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 ಪಾರೋಲ ಪಾರೋಲ, ಪಪ್ಪೀರ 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 ಪಾರೋಲ ಪಾರೋಲ, ಪ್ರೇಮ ವೇಡೇಲ ನಾ ಪ್ರೇಮ ವೇಡೇಲ, ಪ್ರೇಮ ವೇಡೇಲ ನಾ ಪ್ರೇಮ ವೇಡೇಲ.
दिल के बदले सनम दिल हम दे चुके, दिल के बदले सनम दिल हम दे चुके, दे चुके दे चुके ये दिल हम दे चुके, दे चुके दे चुके ये दिल हम दे चुके।
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ ಏನೇನಿಲ್ಲ. ಹುರಿದಿದ್ರೆ ಹುರಿದಿದ್ದೆ ಗರಂ ಗರಂ ಶೇಂಗಾ. ಬರಿ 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 ಬರಿ. ಯವ್ವ ಯವ್ವ ಯವ್ವ, ಯಾ ನಮೂನೆ ಗುದ್ದಿದ್ನ ಇವನ ಹೆಣ ಎತ್ತಲಿ, ಏನು ಕುಣೆ ಆಗಿಟ್ಟ ಕುಣ್ಕೋತ ಬರ್ಲಿ. ಏನಿಲ್ಲ ಸತ್ಯನ ಸಾಲಿ, ನಿನ್ನ ಮಾರಿ ಬೆಂಕಿ ಹಚ್ಚಲಿ, ನಿನ್ನ ಮಣ್ಣಾಗಿಟ್ಟ ಮನ್ಯಾಗ ಬಂದು ಹೋಳಿಗೆ ಉಳ್ಳಿ. ಯಾರ ನಮೂನೆ ಗುದ್ದಿದ್ನ ಯವ್ವ.
ಕಣ್ಣಿನ ಮನೆಗಿಟ್ಟು ಬಂದಿಯೇನ ನಿಮ್ಮ ಅವನ ಮುಜಾವರ.
ಅಯ್ಯೋ ಯಪ್ಪ, ಏನ್ ಆಕ್ಸಿಡೆಂಟ್ ಅಂತೀನ್ರಿ. ಅಲ್ಲ, ನನ್ನ ಚಟ್ನಿ ಎಲ್ಲ ಹಾಳಾಗಿ ಹೋಯ್ತು. ಅಲ್ಲ, ದೆವ್ವಿನಂತ ಡಬ್ಬಿ ಹೊತ್ತುಕೊಂಡು ದಾರಿ ತುಂಬ ಒದರ್ಕೋತ ಹೊಂಟೀನಿ. ಮೇಲಾಗಿ ನಾನು ಗಂಡಸು, ನನಗೆ ನೀ ಹೈದು ಕುಣಿಯಾಗ ಹುಗುಳಿ ಬರ್ಲಿ ಅಂತೀಯಲ್ಲ.
ಯವ್ವ ಗಂಡಸ. ಹ್ಮ್
ಅಲ್ಲ, ಬಳಿ ಮುಗುತಿ ಎಲ್ಲ ತೆಗಿಯಾಕ ಗಟ್ಟಿ ಅದಿ ಅನ್ನಂಗಾತು.
ಹೌದಲ್ಲ ನಿಮ್ಮ ಅವನ್ ಪಿಂಡ್ರಿ ನನ್ನ ಮಗನ. ಯಾಕ್ಲೇ ನಿಮ್ಮ ಅವನು ಚೆಲುವ ಅಡ್ಗೆ ಮನಿ ನಿಲ್ಲುವ ಬಳಿ ಮುಗ್ತಿ ತೆಗಿಯಕ ನನಗೆ ನೀನು ಮಾಡ್ಕೊಂಡು ಹೆಣತಿ ಅಂತ ತಿಳ್ಕೊಂಡ್ಲೆ ಪಿಸ್ರೆ ಹಳೆ ಪಿಸ್ರೆ ನಿನ್ನ ಹೆಣತಿ ರಂಡಿ ಆಗ್ಲಿ.
ಮನೆಯಾಗ ನನಗೆ ಹೆಂಡತಿ ಇದ್ರಲ್ಲ ರಂಡಿ ಆಗೋದು. ಕಾಗಿ ಶಾಪ ಗೂಗಿಗೆ ಮುಟ್ಟಿತ್ತಂತ.
ಆಹಾ.
ನಿಮ್ಮಂತ ವಯಸ್ಸಿನ ಹುಡುಗಿಯರು ಈ ಸಿನಿಮಾ ಟಾಕೀಸ್ ಹತ್ತಿರ ಶೇಂಗಾ ಮಾರ್ಕೋತ ಬಂದ್ರ ಸುಮ್ಮನೆ ಬಿಡ್ತಾರೇನ?
ಬಂದ್ರ ಏನು ಮಾಡ್ತಾರ?
ನಿನಗ್ ಕೊಳ್ಳಾಗ ಲೈಸೆನ್ಸ್ ಐತಿ ಇಲ್ಲ ಅಂತ ನೋಡ್ತಾರ. ಇಲ್ಲದಿದ್ರೆ ಇದು ಖಾಲಿ ಐತಿ ಗಾಡಿ ಅಂತ ಯಾವಾದ್ರ ಇಲ್ಲಿ ತ್ಯಾಗಿನ ಕೆಡುತ್ತಾರ.
ಅಂದ್ರೇನ ನನಗ ಗಾಡಿ ಅಂತ ತಿಳ್ಕೊಂಡೆ. ಅವು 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 ಬುಬಣೆ ಹಳೆ ಬುಬಣೆ. ಯಾಕ ಸುಮ್ಮನೆ ಇದ್ದಂಗಿಲ್ಲ ಬಹಳ ಮಾತಾಡಕತ್ತಿ. ಅದಿರ್ಲಿ, ನಿನಗಿಲ್ಲಿ ಇಡ್ಲಿ ಮಾರಕ್ ಪರ್ಮಿಷನ್ ಯಾರು ಕೊಟ್ಟಾರಲ್ಲೇ? ಬಾ ನಡಿ, ನಮ್ಮ ಸಿನಿಮಾ ಮಾಲೀಕರ ಹತ್ರ ಹೋಗೋಣ. ಬಿಡೋ ನೀನು ಬಿಂಕದ ಮಾತ.
ಮಾಲಕರ ಹತ್ತಿರ ಹೋದ್ರೆ ಏನ್ ಮಾಡ್ತಾರ? ಎರಡು ಟಿಕೆಟ್ ಕೊಟ್ಟು ಬಾಲ್ಕನಿಗೆ ಕಳಿಸ್ತಾರ. ಅಲ್ಲೇ ಇಬ್ರು ಬಡ್ದ್ಯಾಡಿ ಬೇಗ ಜೋಡಿ ಆಗ್ಲಿ ಅಂತ. ಅದಕ್ಕೆ ನೀ ರೆಡಿ ಇದ್ರ ನಡಿ ಹೋಗುನು, ಯಾರು ಬೇಡ ಅಂತಾರ?
ಆ ಏನದ ನೀ ಅಂದದ್ದು? ಏನದ ನೀ ಅಂದದ್ದು?
ಅದ ನನ್ನ ಇಡ್ಲಿ ನೀನು ತಿನ್ನು, ನಿನ್ನ ಶೇಂಗಾ ನಾನು ತಿಂತೀನಿ ಅಂದೆ. ಹೋಗ್ಲಿ.
ಯವ್ವ, ಹೆಂಗೇನ ನೀ ಅಂದಿದ್ದೆ? ನಾ ಬ್ಯಾರೆ ಏನ ತಿಳ್ಕೊಂಡಿದ್ದೆ. ಕಡಿಮೆ ಕೋರನ್ನ ಓಪನ ತಲೆಗಡೋನ ನಿಮ್ಮನೆ ಸುತ್ತಿ ಸುತ್ತಿ ಕಂಡಲಾಗೇನ. ಮನೆ ಬಾ ಗೇಟ್ ತೆಗದ ಬಾ, ಮನೆ ಬಾ ಗೇಟ್ ತೆಗದ ಬಾ. ಸಂಜೆ ಕೆಂಪನಾಗ ಸೂರ್ಯ ತಂಪಲಾಗ ಅತ್ಯಂತ ಸುಖ ಊರಾಗ ಚಾಂದನಿ ತಲೆಗೆ ಚಾಂದನಿ ಚಾಂದನಿ ತಲೆಗೆ ಚಾಂದನಿ.
ನನ್ನ ಪ್ರೀತಿಗೆ ಬಲಿಯ ಕೊಡುವುದಿಲ್ಲ ನಿನ್ನ ಸುಡಿಲಿನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬಲಿಯ ಕೊಡುವುದಿಲ್ಲ ನಿನ್ನ ಸುಡಿಲಿನ ರಕ್ತದ ಮ್ಯಾಲ. ದಿನಕ್ಕೊಂದು ಸೋನ ತೆಗೆದು ಹುಡುಗಿ ನೀ ಬರಗಟ್ಟಿ ಹುಚ್ಚಿಗೆಟ್ಟಿ ಬರಗಟ್ಟಿ ನೀ ಬರಗಟ್ಟಿ ಮರತಿ ಓಣ್ಯಾನ ಗೆಳತಿ, ನಿನಗಾಗಿ ಮಾಡೀನಿ ಪ್ರೀತಿ.
ಹೌದಾ? ಆಹಾ.
ಗೆಳತಿ ಮರತಿ
ಹೋಗ್ಲಿ, ನಿನ್ನ ಹೆಸರೇನು?
ನನ್ನ ಹೆಸರ ಹೇಳ ಹೇಳಬಿಳ್ಳೆ.
ಹ್ಮ್ ಹೇಳು. ಹ್ಮ್
ಒಳಗೆ ಸಿದ್ದರಾಮಪ್ಪನ ಮಗಳ ಹುರ್ಕಳ್ಳಿ ಸಂಗವ ಅಂತಾರ ನೋಡ್ರಿ. ಅದ್ರಲ್ಲಿ ಮತ್ತ ನಿಮ್ಮ ಹೆಸರು?
ನನ್ನ ಹೆಸರು ಗುದಲಿ ಬಸಪ್ಪನ ಮಗ ಇಟಲಿ ಚೆನ್ನಪ್ಪ ಅಂತಾರ.
ಅಪ್ಪ ತಡಿ, ನಮ್ಮದು ಒಣಕಿ ಏನಿದು ಗುದಲಿ ಬರೋಬ್ರ.
ಅಲ್ಲ ಸಂಗಿ, ಅದು ಹೋಗ್ಲಿ ಬಿಡು, ಆದ್ರೂ ಬಿಡ, ಅದು ಬರ್ತದ. ಅಲ್ಲ,
ಏ ಮರಾಯ, ಏನ್ ಎಬಸ್ಲು ಮೊದ್ಲೇ ನಾಟ ತಡೆಯದು ಕುಂದ್ರ.
ಅದು ಅದು ಹೋಗ್ಲಿ ಬಿಡು. ನಿನ್ನ ಬುಟ್ಟ್ಯಾಗ ನಡುವಕ್ಕೊಂದು ಸಣ್ಣ ತೂತ್ ಕಂಡಂಗ ಆಗಕತ್ತೈತಲ್ಲ, ಏನದು?
ಮಗ ತೂತಿನ ಮೇಲೆ ಬಾಳ ಅಜೀವ ಇದ್ದಂಗ ಕಾಣ್ತಾನೆ. ಅಲ್ಲ, ಬುಟ್ಟ್ಯಾಗ ಏನಿದೆ ಗೊತ್ತಿಲ್ಲ ನನಗೆ, ಒಳಗೇನು ಸಣ್ಣ ತೂತ ಐತಲ್ಲ. ಏಯ್ ಶೇಂಗಾ ಹತ್ತಿ ಮಾಡೋ ಕೊಳವಿಲೆ ಅದು.
ಅದು ಕೊಳವಿ ಹ್ಯಾಂಗ್ ಮಾಡಿಯ ನಿನ್ನ ಕಳವಿ? ಅದು ಕಳವಿಗೆ ಏನ್ ರೇಟ್ ನಿಂದು?
ಕೊಳವಿ ತಗೊಂಡು ಏನ್ ಮಾಡ್ತಿ? ಒಳಗಿಂದ ಶೇಂಗರ ನೆಕ್ ರುಚಿ ಬರ್ತಾವ.
ಹೌದೇನ?
ಕೊಳವಿ ತಗೊಂಡು ಏನ್ ಮಾಡ್ತಿ? ಶೇಂಗಾ ತಗೋರು.
ಶೇಂಗಾನೇ ತೋತೀನಿ, ಹ್ಯಾಂಗ್ ಮಾಡಿ ನಿನ್ನ ರೇಟ ಶೇಂಗಾಕ ಅಂದ.
ಒಂದು ಕೊಳವಿಗೆ ಐವತ್ತು ಪೈಸೆ. ಬಾಳ ಸುಸ್ತ ಐತಿ ನಮ್ಮ ಮಾಲ್. ಕೊಳ್ಳೇನ ಒಂದ್ ಕೊಳವಿಗೆ ಐವತ್ತು ಪೈಸಾ. ಏನ್ ಮಿಕ್ಕಿ ಮಿಕ್ಕಿ ಮಾರಿ ನೋಡ್ತೇವ
ದಮ್ಮು ನಿನ್ನ ಕೊಳವ್ಯಾಗ ಹಿಡಿಯದೆ ಎರಡು ಮೂರು ಬೀಜ. ಕೊಳವಿ ನೋಡಿದ್ರೆ ಭಾಳ ಸಣ್ಣದೈತಿ, ಅದಕ್ಕೆ ಯಾಕೆ ಅಷ್ಟು ರೇಟ ಅಂದ.
ದೋಸ್ತ? ಇನ್ನ ಬಾಳ ಹಿಂದಿದ್ದೆ. ಎರಡ್ ಮೂರು ಬೀಜ ಹಿಡಿದ್ರು ಘನ ಬಿರುಸಿರ್ತಾವ. ನಿನಗೇನು ಗೊತ್ತೈತಿ ಅದ್ರ ರುಚಿ? ಓಲಿ, ಅಲ್ಲೇನೋ ನೀನು ಡಬ್ಬ್ಯಾಗ ಉದ್ದಕ್ಕ ಬೆಳ್ಳ ಕಾಣಕತ್ತೈತಲ್ಲ, ಏನ?
ಇದು ಇದು ನಂದು ಚಟ್ನಿ ಚಮಚ. ಇದಕ್ಕೆ ಚಟ್ನಿ ಹತ್ತಿ ಹತ್ತಿ ಬೆಳ್ಳಗಾಗೈತಿ. ಒಮ್ಮೆ ತಿಂದು ನೋಡು ನನ್ನ ಚಟ್ನಿನ. ದಿನಾ ನಿನ್ನ ಕೊಳವಿ ತಗೊಂಡು ಚಟ್ನಿ ಹಾಕೋ ಚೆನ್ನಪ್ಪ ಮಾಮ ಅಂತ ನನ್ನ ಮನೆಗೆ ಬರ್ತೀನಿ.
ಅಯ್ಯಯ್ಯ, ಮಾಮ ಅನ್ಬೇಕೆ ನಿನಗ?
ಹ್ಮ್
ಯಾಕೆ ಮತ್ ಬೇರೆ ಏನಂದ್ರ ಗಾಂವ್ ಆಗಂಗಿಲ್ಲ. ಆಗ ನೀನು ಚಟ್ನಿ ಹೆಂಗೈತಿ ನನಗೆ ಗೊತ್ತಿಲ್ಲ.
ಅನ್ಬೇಕು.
ಹಳೆ ಒಳಗ ರೂಬಿ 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 ಹಳಸು ಬಂದಿರ್ತೈತಿ ಮ್ಯಾಲ.
ಮಾಮ ನೋಡೋಣ.
ಒಲ್ಲಪ್ಪ,
ಅಲ್ಲಲೆ, ನನ್ನ ಚಟ್ನಿ ಯಾವಾಗ ತಿಂದಲೆ ನೀನು?
ಯಾಕೆ ತಿಂಡೆ ನಮಗನ?
ಹ್ಮ್
ಏನ್ ಒಳಗ್ ಸಣ್ಣ ಕಡೆ ಆಗತ್ತ?
ಕಡಿತದ.
ಯಾವ ಊರ್ ನಮ್ದು ಗೊತ್ತೈತಿಲ್ಲ ಮಗನ.
ಹಾ,
ನಾನು ಅವಾಗ್ಲಿಂದ ನೋಡಕತ್ತೀನಿ. ಏನಲ್ಲೇ ಏ ಬಾಲೆ, ಏ ಹೋಗಲ್ಲೇ ಅಂತಿ. ಯಾಕೆ ಹೆಂಗೈತಿ ನಿನ್ನ ಮೈಯಾಗ?
ಯಾವಾಗ ನನ್ನ ಚಟ್ನಿ ನಿನ್ನ ಕೊಳವ್ಯಾಗ ಹಾಕೇನೋ ಅಂತೈತಿ. ಒಮ್ಮೆ ತಿಂದು ನೋಡು ನನ್ನ ಚಟ್ನಿನ,
ಹೌದಾ?
ಆಮ್ಯಾಲ ನಿಮ್ಮ ಅಪ್ಪನ ಕಡೆಯಿಂದ ಒದಸಾಕತಿ ಅಂತ.
ಸರಿ, ಮತ್ ರೇಟ್ ಹೆಂಗ ಮಾಡಿ?
ನಲ್ವತ್ತು ಪೈಸೆಕ ಒಂದು ರೂಪಾಯಿ ಕೊಟ್ರ ಮೂರು, ಬೇಕಾದ್ರ ತಗೋ ಕುಡ್ಲೇನು
ಹೌದಾ? ಮೊದಲ ಸ ತಡಿ ತಡಿ, ಸದ್ಯಕ್ಕೆ ಒಂದು ಕೊಡು, ತಿಂದು ನೋಡಿ, ಶಾಂಪಲ್ ನೋಡಿ, ಆಮೇಲೆ ವ್ಯಾಪಾರ ಮಾಡ್ತೀನಿ.
ತಗೋ. ಯಾರ
ಹ್ಮ್ ಯಾಡ್ತೇವ
ಕಬಡ್ಡಿ ಆಡ್ತೀರೇನ್ರಿ?
ಕಬಡ್ಡಿ ಆಡ್ತಾವು,
ನಿಮ್ಮವನ ಇಡ್ಲಿ ಅವನಾಗ ಶೆಡ್ದಾವ ಅವು. ಯಾವಾಗ ತಂದಿಟ್ಟಿಲ್ಲ ಇವನು?
ಮುಂಜಾನೆ ತಂದಿಯವ ಶೆಟವ್ಯವು.
ನೀನವನು ನಾನ ಅಷ್ಟು ದೂರಲಿಂದ ಬಂದೆ, ನಾನ ಶಟಿಲಿಲ್ಲ, ನೀ ಶಟದೆ
ಮಲಾಮ್ ಐತೇನ್ರಿ?
ಬೇಕೇನಾ? ಏನ್ ನಮ್ದ ಸಾಕಾಗಿರ್ತ, ನಂದು ಎಲ್ಲಿ ಇಡ್ಲಿ ಅಂತ ನೀವು ನಡು ಬಂದು.
ತಿನ್ನು ತಿನ್ನು, ಈಗ ಮೈಗೆ ಹತ್ತಾಕತ್ತೈತಿ ನಂದು ಚಟ್ನಿ.
ಹ್ಮ್ ತಿಂತೇನ್ ತಡಿ ಮಮ್ಮ.
ಒಂದೆರಡು ವಾರ ಆದ್ಮ್ಯಾಲ ನಿನಗ ವಾಂತಿ ಶುರುವಾಗತೈತಿ, ವಾಂತಿ.
ಯಾಕ ವಾಂತಿ ಯಾಕ ಸುರ್ರ ಆಗ್ತೈತಿ?
ಮೊದಲು ನಿನ್ನ ಹೊಟ್ಟೆಯಾಗಿನ ಹೊಲಸೆಲ್ಲ ಹೊರಗೆ ಹೋಗಿ ಆಮ್ಯಾಗ ಮೈಗೆ ಹತ್ತಿ ಹೊಟ್ಟಿ ಬರಾಕ ಶುರುವಾಗತೈತಿ, ಹೊಟ್ಟಿ.
ಹ್ಮ್ ಹೊಟ್ಟಿ ಬರಕ್ ಶುರು ಮಾಡಿದ್ರ ಹಿಂದ ನಮ್ಮ ಅಪ್ಪ ಬರ್ತಾನ. ಅವಾಗ ನಾವು ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಪ್ರೀತಿ ಮಾಡಿರಿ, ಪರ್ಸ ಮಾತ ಕೇಳಿ ಪ್ರೀತಿ ಮಾಡಿರಿ ಅಂದುಕೊಂಡ ಹಾಗೇನು ಇಲ್ಲ, ಕಟ್ಟಿಕೊಂಡ ಪುಣ್ಯ ಆಟವಿಲ್ಲ. ಲಾಲಿ ಲಾಲಿ ಸುವಾಲಿ ಜೋಜೋ, ಲಾಲಿ ಲಾಲಿ ಸುವಾಲಿ ಜೋಜೋ. ವಾಂತಿ ಆದ್ರ ಮತ್ತ ಮುಂದೆ ಈ ಪರಿಸ್ಥಿತಿ ಬರ್ತೈತಿ. ವಾಂತಿ ಆಕೈತಿ ಅಂದ್ರ ದೋಸ್ತ ಲಗುನ ಕೊಡೋದು ಕೊಡ್ತಿ, ಇನ್ನೊಂದು ನಾಲ್ಕು ಪೀಸ್ ಕೊಡು, ನಮ್ಮ ಅಪ್ಪ ಕೊಡ್ತೀನಿ. ಯಾಕಂದ್ರ ಕುಡ ಕೂತು ಕೋಳಿ ಹಂಗ ಬ್ಯಾನಿ ಬಂದು ಬಿದ್ದಾನ, ನೀನು ತಿಂದು ನಮ್ಮ ಅಪ್ಪ ದಪ್ಪರೇ ಆಗಲಿ.
ಏ ನೀನು ಹುಚ್ಚಿ, ಮುದುಕರು ತಿಂದ್ರ ಹೊಟ್ಟಿ ಬರಂಗಿಲ್ಲ ಅದು, ಅವರಿಗೆ ಪಚಾನ ಆಗಂಗಿಲ್ಲ.
ಯಾಕೋ?
ವಾಂತಿ ಬೇದಿ ಶುರುವಾಗಿ ಹೊಟ್ಟಿ ಹಿಂದಕ್ಕೆ ಹೋಗ್ತೈತಿ.
ಹ್ಮ್
ಬೇಕಾದ್ರೆ ನೀನೇ ಇನ್ನೊಂದೆರಡು ತಿನ್ನು.
ಏನವನ ಇಡ್ಲಿನ ಹೆಂಗದ ಅಂದ್ರ ಏನ ಇಡ್ಲಿ ಮಾಡೋ ಹುಡುಗನ ಮನಸ್ಸು ಹೆಂಗಿರ್ಬೇಕು?
ಅಲ್ಲ ಸಂಗಿ, ಏನು ಒಟ್ಟುಗೂಡಾಕತ್ತ, ಏನು ಒಟ ಒಟ ಒದರಾಕತ್ತಿಯಲ್ಲ?
ಏನಿಲ್ಲ, ಬರೀ ನಿಂದ ಇಡ್ಲಿ ತಿನ್ನು ತಿನ್ನು ಅಂತ ಕೊಡಾಕತ್ತೀವಿ, ಮತ್ತು ನಂದು ಶೇಂಗದ ಬೀಜನೂ ನೀ ತಿನ್ನುವಲ್ಲಿ.
ಕುಡು ನೋಡಮ್ಮಿ, ತಿಂತೀನಿ.
ತಿಂಡಿತ್ತಂದ್ರ ಸೊಡ್ಡೊಡಿ ನೋಡುನು.
ಆಹಾ, ಏನ್ ರುಚಿ ಅದಾವಲ್ಲ ಈ ಶೇಂಗಾ. ಇದರ ಜೊತೆ ಸ್ವಲ್ಪ ಬೆಲ್ಲ ಆಗಿದ್ರು ಬೇಸಿತ್ರಿ.
ಗ್ವಾಡಾಗಿತ್ತದ ಕಿತ್ಕೊಂಡು ಜಡ್ಕೊಂಡಂಗ ಬರಕ. ಏ ಏನೋ ಅದೇನೋ ಅಂತಿರಲ್ಲ, ಹತ್ತಿರ ದಾಸಪ್ಪ ಅದೇನೋ ನೆಕ್ಕಿದ್ನಂತ ಹಂಗಾತ.
ನಿತ್ತಲ್ಲೇ ಐತಲ್ಲ ಬೆಲ್ಲ, ಯಾಕೆ ಕೊಡಬಾರ್ದು?
ನನ್ನ ಹತ್ರನ ಐತೆ, ಎಲ್ಲೈತಿ?
ಕಣ್ಣು ಮುಚ್ಚಿ ನೀನ್ ನಿಂದ್ರು ತಾನೇ ಬರ್ತೈತಿ ಬೆಲ್ಲ.
ಆ ಅವರ ಮಳ್ಳೆ ಹೊಡೆ ಮತ್ತ ಜಾಡ್ಸ ಜಾಡ್ಸ.
ನಡುವೂರಾಗ ಕಡದರ ಕಡಿಲಿ ತರ್ತೇನೆ ಬಿಡುದಿಲ್ಲ, ಬಿಟ್ಟರೆ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕ್ಕಿ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಲಿ ತರುತ್ತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಬಡಿ ಕರ್ತೀನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನಮ್ಮೂರಿನ, ಎನ್ನ ಆಗತೈತ ಆಗಲಿ ಗೆಳತಿ ನಿನ್ನ ಸಂಬಂಧ. ನಡುವೂರಾಗ ಕಡದರ ಕಡಲಿ ತರತೀನಿ ಬಿಡುದಿಲ್ಲ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸು ಮೋಡಿ ಪ್ರೀತಿ ಮಾಡದಾಕಿ, ಜೋಡನ ಹೆಡಲ ಹಾಕೊಂಡು ಗೆಳತಿ ಸಾಲಿಗೆ ಬರಬಾಕಿ, ಹೈಸ್ಕೂಲ ಚೂಡಿ ಉಟ್ಟ ಹುಡುಗಿ ಚಂದಾಗ ಕಾಣವಾಕಿ, ಯಾರದ ಕಣ್ಣ ಬಿದ್ದ ನನ್ನ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ.
ಬಾಳ ಹವ್ವಾಲ ನನ್ನ ಬಾಳ ಹೇಳುವಾಗ ಆಗತಿ ಗೆಳತಿ ನೀ ಹೋದ ಮ್ಯಾಲ. ಲಾಲ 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 ಲಾಲ.
ಬರಿ ಬರಿ ಬರಿ, ನಿಮ್ಮ ಮನೆತನ ಕಬ್ಬಿನಾಲ್ ಬಂದವ ತಂಪ.
ಥೂ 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 ಥೂ. ಅಲ್ರಿ, ಈ ಮುನ್ಸಿಪಾಲ್ಟಿ ಅವರಿಗೆ ಕಣ್ ಕಾಣಿಸ್ತಾನಿಲ್ಲೋ ಆ ದೇವ್ರಿಗೆ ಗೊತ್ತ್ರಿ. ಅಲ್ಲ, ದಾರ್ಯಾಗ ಬಿದ್ದ ಕೆಸರು ನೋಡ್ರಿ, ಹ್ಯಾಂಗ್ ಗಟ್ರ ತುಂಬಿ ಹೆಚ್ಚಾಗಿ ಹರಿತೈತ್ರಿ. ಎಷ್ಟಾದ್ರೂ ಹೇರಿಕೊಂಡು ಹೋಗಲಿಲ್ಲ. ಈ ಊರಾಗೇನ್ ಸರ್ಪಂಚ್ ಸಾರು ಏನಿಲ್ಲೋ. ಇವತ್ತು ನಾವು ನಾಟಕ ಮಾಡ್ಲಿಕ್ ಬಂದಿದ್ದೆವು, ಎಲ್ಲ ಚಂದಾಗಿ ರೋಡ್ ಮಾಡ್ಲಿಕ್ ಬರ್ತದ ಏನಿಲ್ಲೋ ಇವ್ರಿಗೆ ಒಂದು ಗೊತ್ತಾಗ್ದಿಲ್ಲ ಏನ್ರಿ?
ಕೂದಲದಾವೇನ್ರಿ?
ಅಬಾ ಬಾ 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 ಬಾ, ಇದು ಸಿನಿಮಾ ಕಟೌಟ ಎಂತದ್ ಮಾಡಿ ನಿಂದಿರ್ಸ್ಯಾರಿ. ಎಟ್ಟು ಉದ್ದ ಎಟ್ ಅಡ್ಡಲ್ಕ ಅಂದಲ್ಲೇ ಜನ ಹುಚ್ಚಾಗಿ ರೊಕ್ಕ ಕೊಟ್ಟು ನೋಡ್ಲಕ್ ಬರ್ತಾರ್ರಿ. ಅಲ್ಲ, ನನ್ನ ಮಗಳ ಸಂಗವ್ವ ಎಲ್ಲಿ ಹೋಗಿರ್ಬೇಕ್ರಿ? ಶೇ ಎಲ್ಲ ಟಾಕೀಸ್ ಹುಡುಗ ಬಂದು ಎಲ್ಲಿ ಪತ್ತಾನೇ ಇಲ್ಲ. ಶೇಂಗಾ ಮಾರಾಕ ಹೋಗ್ತೀನಂದು ಮಾರ್ನಿಂಗ್ ಶೋ ಬಿಟ್ಟು ಕೂಡ್ಲೆ ಬರ್ತೀನಿ ಅಪ್ಪ ಅಂತ ಶೇಂಗಾ ಮಾರ್ಲಿಕ್ ಹೋಗ್ಯಾಳ. ಒಂದನೇ ಆಟ ಬಿಟ್ಟು ಎರಡನೇ ಆಟ ಹೋಯ್ತು, ಇನ್ನಾದ್ರೂ ಪತ್ತಾನೇ ಇಲ್ಲ. ಎಲ್ಲಿ ಹೋಗಿರ್ಬೇಕು ನಮ್ ಸಂಗವ್ವ? ಒಂದ್ ಜರ ನಮ್ ಸಂಶಯ ಬರ್ಕತೈತ್ರಿ. ಇದು ಸಿನಿಮಾ ಕಟೌಟ್ ನೋಡಮ್ರಿ ಒಂದ್ ಜರ. ಎಲ್ಲ ಅವನ ಬರೇ ಮುಟ್ಟಿದರೆ ಕಪಾಳಕ್ಕೆ ಹೊಡಿತೈತಿ. ನನಗೊಂದ್ ಜರ ಸಂಶಯ ಬರಾಕತೈತ್ರಿ. ಇದು ಸಿನಿಮಾ ಕಟೌಟ್ ನೋಡಿದ್ರ ಮಾಲಾಸಿರಿ ಕಂಡಂಗ ಆಗತೈತಿ. ಇದು ಸಿನಿಮಾ ಹೆಸರ ಏನು ಬರ್ದಾರ ಒಂದ್ ಜರ ನೋಡಮ್ ತಡೀರಿ.
ಅವನ ಇದು ಸೀರೆ ಸೀರೆ ನೋಡಿದ್ರ ನಮ್ಮ ಸಂಘವ್ ನಂಗೆ ಐತಿ, ಕಳ್ಳಿ ಬುಟ್ಟಿನೂ ಇಲ್ಲೇ ಐತಿ. ಅಲ್ಲಲ್ಲ ಗೊತ್ತಾಗ್ತಲೇ ನಿಮ್ಮ ಮೌನ ನನ್ಗ ಠಕ್ ಹಚ್ಚಿ ಬಂದು ನೀ ಈ ಪರಿ ವ್ಯಾಪಾರ ನಡೆಸಿಯ, ಕೈ ಬಿಟ್ಟು ಮನೆಗೆ ಬರ್ತೀಯ ಏನ್ ಯಾಟು ಬಿಡಿಲೆ.
ಹುರಿತೈತ್ರಿ ಹುರಿತೈತಿ ಗರಂ ಗರಂ ಶೇಂಗಾ.
ಹುರಿಲಾರ್ದೆ ಏನ್ ಮಾಡ್ತೈತಿ ಅವ್ವ ನಿನ್ಗ ಈ ನಮೂನೆ ಆಗಿದ್ರ ಹುರ್ಯಾಕ್ ಒಲ್ಲದ ಏನ್ ಮಾಡಿ ಲೇ ಮುಂಗ್ಲಿ ಮುಗದವನೇ ಯಾವಲೇ ನೀನು?
ಇಡ್ಲಿ ಇಡ್ಲಿ ಯಾರಿಗೆ ಇಡ್ಲಿ, ನಿನಗಿಡು ಅಂದನ?
ಬ್ಯಾಡಪ್ಪ ಬ್ಯಾಡ, ನೀ ಇಡುದು ಬ್ಯಾಡ. ನೀ ಇಟ್ಟಿದೆ ನಮ್ಮ ಸಂಗು ಒಂದು ವಾರದಿಂದ ಶೇಂಗಾ ಮಾರಾಕಂತ ಶುರು ಮಾಡ್ಯಾಳ. ನಿನ್ನ ಇಡುದು ಬೇಡ, ನಿನ್ನ ಇದನ್ನು ಬೇಡ. ಶೇಂಗಾ ಸಂಗವ ಮನೆಗೆ ಬರ್ತೀಯಾ ಏನ್ ಎರಡು ಬಿಡಿಲೆ?
ಹಂಗಲ್ಲ ಆಡಿ.
ನೋಡ್ರಪ್ಪ ಹ್ಯಾಂಗ ಮಾತಾಡ್ತಾಳ, ಇಂಗ್ಲೀಷ್ದಾಗ ಮಾತಾಡ್ತಾಳ ನೋಡ್ರಿ. ಹಂಗಲ್ಲ ಹಿಂಗಲ್ಲ, ಕಂಗಾಲ ಹನುಮಂತನು ಬಿಡು ಡ್ಯಾಡಿ ಅಂತ ಡ್ಯಾಡಿ ಒಂದ್ ಕ್ವಾರ್ಟರ್ ಹೋಗಿ ಬಿದ್ದಿ ಹಳೆ ಗೋಡಿ. ಲೇ ಇಡ್ಲಿ ಮುಗದವನೇ, ನಾನು ಕಣ್ಣ ಕಾಣದ ಬಂದು ನಿನ್ನ ಚಟನಿ ಡಬಾದ ಕಾಲಿಟ್ಟು ಸುಮ್ಮ ಸುಮ್ಮನ ಮುನ್ಸಿಪಾಲ್ಟಿಯವ್ರಿಗೆ ಬೈದಲ್ಲಿ. ಸಂಗವ ಮನಿಗ್ ಬಾವ, ಇವತ್ತು ನಾನು ಊರಿಗೆ ಹೋಗದ, ಮನೆ ಮುಂದೆ ಯಾರು ಇಲ್ಲ, ಬಾ
ಓಯಪ್ಪ ಯಪ್ಪ, ನೀ ಕೈನಾರ ಬಿಡ ನಿಮ್ಮ ಮನ್ಯಾಗ ಶೇಂಗಾದ ಬೀಜ ಖಾಲಿ ಆಗ್ಯಾವ.
ಸಂಗವ ಬಾ.
ನಾಳೆ ಅಂತ ಏನು ಮಾಡ್ಲಿ? ಅದಕ್ಕೂ ಒಂದು ಮೂರು ಕೆಜಿ ಹೋಗಿ ತಗೊಂಡು ಬರ್ಲಾ?
ಬ್ಯಾಡವಾ ಬ್ಯಾಡ, ನೀ ಶೇಂಗಾ ಮಾರುದು ಬ್ಯಾಡ, ನಿನ್ನ ಬುಟ್ಟಿ ಮೂಲ್ಯಾಗಿಟ್ಟರು ಚಿಂತಿಲ್ಲ. ಬೇಕಾದ್ರ ನಾಳೆಗೆ ನಾನು ಸೋಲಾಪುರದಿಂದ ಬರುವಾಗ ಒಂದು ದಾಂಡಿಗೆ ಚೀಲಾನೇ ತುಂಬ್ಕೊಂಡ್ ಬರ್ತೀನಿ, ಆವಾಗ ನೀ ಮಾರಾಗತ್ತಿ.
ಹೌದಾ? ಡುಲ್ಕಿ ತಾಲಾವರ घुंगराच्या भुलावर, डुलकीच्या तालावर
ನೋಡ್ರಿ ನಮ್ ಸಂಘ ದನಿ ಹ್ಯಾಂಗದ, ಹ್ಯಾಂಗ ಹಾಡ್ತಾಳ.
घुंगराच्या बोलावर, हाय डुलकीच्या तालावर घुंगराच्या बोलावर, मी रोजते मी डोलते इश्काच्या ಮುಲ್ಕಿच्या दारावर घुंगराचे बुलावर. ಏಯ್! ನಿಮ್ಮವನು ಗುರಿ ಅರ್ಧಂಬರ್ಧ ಮೇಲೆ ಪೂರನ ಬೆಳ್ಳಗಾದ್ರೂ ಇಷ್ಟು ತಿಂಡ ಐತಿ ಮಗನ. ನಮ್ಮ ನಾಯಿಗೊಳಗ್ನು ಬಿಟ್ಟಿಲ್ಲ ಅವಾಗ್ಲಿಂತ ಬಾರ್ಸಿ. ಇನ್ನೊಂದು ಮತ್ತೆ ಕಡಿತೇನೆ ಸಣ್ಣ. ಇಡ್ಲಿ ಇಡ್ಲಿ.
ಹಾ. ಶೇಂಗಾ ಬಾಯ್ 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 ಶೇಂಗಾ ಬಾಯ್.
ಟಾಟಾ ಬಾಯ್ ಟಾಟಾ.
ಏ ನಿಮ್ ಮೌನ ಟಾಟಾ ಏನ್ ಬಾಟ ನಡೀತಿಲ್ಲ ಇಲ್ಲಿದು. ಬಾರ ಸಂಗವ ಬಾ, ಏ ಬಾರ ಸಂಗವ ಬಾ.
ಬಾ ಹೋಗೋಣ. ನಿನ್ನದ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ.
ನೋಡ್ರಿ ಹಂಗದ ನನ್ನ ಮಗಳು ಹೆಂಗ ಆಡ್ತಾಳ.
ಮಗಳು ಇಲ್ಲ ಬಳಲ ನೀನೇ ಎಲ್ಲ.
ನೀನು ನನ್ನ ಜೀವ, ನೀನು ನನ್ನ ಭಾವ, ಯಾವ ದೈವ ತನ್ನವರು ಎಂದು ನಾನು ಇಲ್ಲ.
ನಿನ್ನ ಮಗಳು ಇಲ್ಲ ಒಂದೊಂದು ಮಾತು ಬೆಲ್ಲ.
ಹೌದಾ? ನಿನ್ನದ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಅಲ್ರಿ ಇವನ್ ಯಾವನ್ರಿ ಅಪ್ಪ ಮಣ್ಮುಖ ಹಾವಿನಂತವ. ಎಷ್ಟು ಚಂದ ನಡ್ದಿತ್ರಿ ನಮ್ಮ ಶೂಟಿಂಗು. ಒಳ್ಳೆ ಇಂಟ್ರೆಸ್ಟ್ ಸನ್ನಿವೇಶದಾಗ ವಿಲನ್ ಬಂದಂಗ ಬಂದು ಎಲ್ಲ ಹಾಳು ಮಾಡಿಬಿಟ್ಟ.
ಬರ್ರಿ ಬರ್ರಿ ಬರ್ರಿ.
ಆ ಹುಡುಗಿ ಮನಸ್ಸು ನೋಡಿದ್ರ ಹೂವಿನಂಗ ಐತಿ, ಹಸಿಗೆ ಹಸಿನೂ ಹತ್ತೈತಿ. ನನ್ನ ಇಡ್ಲಿ ಚಟ್ನಿಗೆ ಮಳ್ಳಾಗೈತೆ ಅಂದ್ರ ನನ್ನ ಇಡ್ಲಿ ಚಟ್ನಿ ಹ್ಯಾಂಗೈತತ್ತಿ ತಿಳಿದ್ರಿ? ಎರಡು ನಿದ್ದಿಗೆಟ್ಟು ಎರಡು ಹರೆ ಕಾಲ ಚಾಚಿ ಬೆಳತನಕ ರುಬ್ಬಿನ್ರಿ, ಯಾಕೆ ರುಚಿ ಬರಾಕಿಲ್ಲ? ಆ ಹುಡುಗಿ ಇನ್ನೊಂದಲ ಸಲ ಸಿಗ್ಲಿ, ಗಟ್ಟಿಯಾಗಿ ಕೇಳ್ತೀನಿ. ಹ್ಞೂ ಅಂದ್ರ ನಂದಿ ಬಂಡಿ ಬಸವೇಶನ ಗುಡಿಯಾಗ ಗುಳದಾಳಿ ಕಟ್ಟಿಬಿಡ್ತೀನಿ. ಯಪ್ಪ ನಂದಿ ಬಂಡಿ ಬಸವೇಶ ಶಾವರ್ ಸಿದ್ಧ, ಈ ಹೆಣ್ಣು ನಮ್ಗೆ ಜರ ದಕ್ಕಿತ್ತಂದ್ರ ಒಂದೊಂದು ತೆಂಗಿನಕಾಯಿ ಎರಡೆರಡು ಸಲ ಹೊಡಿತೀನಿ. ಬರ್ತೀನಿ. ಇಡ್ಲಿ ಇಡ್ಲಿ ಯಾರಿಗೆ ಇಡ್ಲಿ?
छोड़ के ना जा.